ಪ್ರೀತಿಯ ದೇವಜನರೇ, ನಾವು ತಿರುಗಿ ದೀನತೆಯ ಪಾಠವನ್ನು ಈ ಬೆಳಗಿನ ಜಾವದಲ್ಲಿ ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಎಷ್ಟೋ ದೇವ್ರ ಮಕ್ಕಳು ದೀನತೆ ಅಂದರೆ ಏನು ಅಷ್ಟು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸಿಲ್ಲ ಪ್ರಿಯ. ಆದರೆ ದೀನತೆ ಅಂದರೆ ಅದು ಪವಿತ್ರಾತ್ಮನೊಂದಿಗೆ ನಡೆಯುವಂಥ ಒಂದು ನಿಜವಾದ ದಾರಿಯಾಗಿದೆ. ಪವಿತ್ರಾತ್ಮನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಆ ಒಂದು ತಗ್ಗಿಸಿಕೊಂಡವರಾಗಿ ಆ ದೀನತೆಯಲ್ಲಿ ನಡೆಯುವಂಥ ಒಂದು ಜೀವಿತವೇ ಅದು ದೀನತೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನು ಎಫೆಸದವರು ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ಚಿತ್ರೀಕರಣವಾಗಿದೆ. 2ನೇ ವಚನದಿಂದ, ನೀವು ಪೂರ್ಣ ವಿನಯ ಸಾತ್ವಿಕತ್ವಗಳಿಂದಲೂ ದೀರ್ಘಶಾಂತಿಯಿಂದಲೂ ಕೂಡಿದವರಾಗಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಸಮಾಧಾನವೆಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರಾತ್ಮನಿಂದುಂಟಾಗುವ ಐಕ್ಯತೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಆಸಕ್ತರಾಗಿರಿ. ಇದು ದೀನತೆಯ ಮುಖ್ಯವಾದ ಪವಿತ್ರಾತ್ಮನ ಅನ್ಯೋನ್ಯತೆಯಲ್ಲಿ ಸಂಪೂರ್ಣ ಸಾತ್ವಿಕತವಾದಂಥ ಜೀವಿತವನ್ನು ಸಾಗಿಸುವುದೇ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯ ನನ್ನ ದೇವಜನ, ಎಷ್ಟೋ ದೇವ್ರ ಮಕ್ಕಳು ಈ ಒಂದು ಆಯ್ಕೆ ಗುರ್ತೇ ಇಲ್ಲ. ನಮ್ಮನ್ನು ದೇವರು ಆಯ್ಕೆ ಮಾಡಿಕೊಂಡಿರುವ ಮೂಲ ಉದ್ದೇಶವೇನು? ನಾವು ಆತನ ಮಹಿಮೆಯಲ್ಲಿ ಜೀವಿಸುತ್ತಾ ಆತನು ಹೇಳಿದ ರೀತಿಯಲ್ಲಿ ನಡೆಯುವಂಥ ಒಂದು ವ್ಯಕ್ತಿತ್ವ. ಅದೇ ಎಫೆಸ 1ನೇ ಅಧ್ಯಾಯದ 4ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಹೇಗೆಂದರೆ, ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆಯೇ ಆರಿಸಿಕೊಂಡನು. ಹೇಗೆ ನನ್ನ ಪ್ರಿಯರೇ, ನಾವು ದೀನತೆಯಿಂದ ಪ್ರೀತಿಯಲ್ಲಿ ಆತನ ಸನ್ನಿಧಾನದಲ್ಲಿ ಪರಿಶುದ್ಧರು, ಇನ್ನೂ ಎಂಥ ಸಂಕಷ್ಟಗಳು ಬರುವಾಗಲೂ ಪರಿಶುದ್ಧತೆಯನ್ನು ಪ್ರೀತಿಯನ್ನು ಅಭ್ಯಾಸ ಮಾಡುತ್ತಾ ಅದರಲ್ಲಿ ನಡೆಯುವಂಥ ಆತ್ಮಿಕ ಮಕ್ಕಳು ನಾವಾಗಿರಬೇಕೆನ್ನುವಂಥದ್ದು ದೇವರ ನಿಜ ಪ್ಲಾನ್ ಆಗಿದೆ ಪ್ರಿಯರೇ. ಒಬ್ಬ ದೀನತೆಯನ್ನು ಹುಡುಕುವ ವ್ಯಕ್ತಿ ಆತನು ಯಾವಾಗಲೂ ಆತನು ತನ್ನನ್ನು ಒಪ್ಪಿಸಿಕೊಳ್ಳುತ್ತಾ, ದೇವರ ಮುಂದೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾ, ಯಾವ ವಿಷಯಗಳಲ್ಲೂ ಹೆಚ್ಚಿಸಿಕೊಳ್ಳದೆ ಸಾತ್ವಿಕತ್ವವನ್ನು ಧರಿಸಿಕೊಂಡವನಾಗಿ ದೇವರಿಗೆ ಮಹಿಮೆ ಸಲ್ಲಿಸುವಂಥ ಮಗನಾಗಿ ಆತನು ತನ್ನನ್ನು ಪೂರ್ಣವಾಗಿ ಜಜ್ಜಿಕೊಳ್ತಾನೆ ಪ್ರಿಯ. ಅನೇಕರನ್ನ ತನಗಿಂತಲೂ ಹೆಚ್ಚಾಗಿ ಭಾವನೆ ಮಾಡುವಂಥ ಒಂದು ಮಹಿಮೆಯುಳ್ಳ ಆಲೋಚನೆ ಅವನ ಕಡೆ ಬರುವುದಕ್ಕೆ ಸಾಧ್ಯ. ಅದನ್ನು ನಾವು ಫಿಲಿಪ್ಪಿದವರು ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ ನಾವು ನೋಡ್ಕೊಳ್ತೇವೆ. ಐಕ್ಯ ಮುತವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ, ನಿಮ್ಮೆಲ್ಲರಲ್ಲಿ ಒಂದೇ ಮನಸ್ಸಿರಲಿ, ಅನ್ಯೋನ್ಯ ಭಾವವುಳ್ಳವರು, ಒಂದೇ ಗುರಿ ಇಟ್ಟುಕೊಂಡವರು ಆಗಿರ್ರಿ. ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನು ಮಾಡದೆ ಪ್ರತಿಯೊಬ್ಬನು ದೀನ ಭಾವದಿಂದ ಮತ್ತೊಬ್ಬರನ್ನ ತನಗಿಂತಲೂ ಶ್ರೇಷ್ಠರೆಂದು ಭಾವಿಸಲಿ. ಇದು ದೀನತೆಯ ಮುಖ್ಯವಾದ ಪಾಠ. ಅದನ್ನು ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡಬೇಕು. ನಾವು ಇನ್ನೂ ಹೆಚ್ಚು ದೇವರಿಗೆ ನಮ್ಮನ್ನು ಅಧೀನ ಮಾಡಿ ದೀನತೆಯಲ್ಲಿ ನಡೆಯುವಾಗ ಮಹಿಮೆ ಆಶೀರ್ವಾದಗಳಲ್ಲಿ ಜೀವಿಸುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.